ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 17ನೇ ವಾಕ್ಯ, Mark chapter 14 verse 17. ಸಂಜೆಯಾದಾಗ ಆತನು 12 ಮಂದಿ ಶಿಷ್ಯರ ಸಂಗಡ ಬಂದನು. ಅವರು ಕೂತುಕೊಂಡು ಊಟ ಮಾಡುತ್ತಿರುವಾಗ ಯೇಸು, ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡುಕೊಡುವನು, ಅವನು ನನ್ನ ಸಂಗಡ ಊಟ ಮಾಡುವವನೇ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಇಲ್ಲಿ ನಾವು ಯೇಸು ಸ್ವಾಮಿ ತನ್ನನ್ನು ತೋರಿಸಿಕೊಡುವವನು, ಹಿಡಿದುಕೊಳ್ಳುವವನು ಯಾರು, ಎಲ್ಲಿದ್ದಾನೆ ಎಂಬುದಾಗಿ ಹೇಳುವ ರೀತಿಯಲ್ಲಿ ಹೇಳುತ್ತಾ ಇದ್ದಾರೆ. ಎಲ್ಲರೂ ಊಟಕ್ಕೆ ಕುಳಿತುಕೊಂಡಿರುವಾಗ ಊಟ ಮಾಡಬೇಕೆಂಬುದಾಗಿ ಒಟ್ಟಾಗಿ ಸೇರಿ ಕೂತುಕೊಂಡು ಊಟ ಮಾಡುತ್ತಿರುವಾಗ ಯೇಸು ಹೇಳುತ್ತಾ ಇದ್ದಾರೆ, ಈ ವಿಚಾರವನ್ನು ತರುತ್ತಾ ಇದ್ದಾರೆ, ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡುಕೊಡುವನು, ಅವನು ನನ್ನ ಸಂಗಡ ಊಟ ಮಾಡುವವನೇ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಯೇಸುಸ್ವಾಮಿ ಸಂಗಡ ಊಟ ಮಾಡಿದವನು ಯಹೂದ ಇಸ್ಕಾರಿಯೋತ್ ಎಂಬವನು, ಆತನ ಶಿಷ್ಯನಾಗಿದ್ದವನು, ಹಣಕಾಸಿನ ವ್ಯವಹಾರಗಳನ್ನು ಮಾಡುತ್ತಾ ಇದ್ದ ಆ ಯೂದಾಸನು ಯೇಸುಸ್ವಾಮಿಯನ್ನು ಮುದ್ದಿಟ್ಟು ತೋರಿಸಿಕೊಟ್ಟನು, ಹಿಡಿದುಕೊಟ್ಟನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಫರಿಸಾಯರ ಕೈಯಲ್ಲಿ, ಯೆಹೂದ್ಯರ ಕೈಯಲ್ಲಿ ಆತನನ್ನು ಶಿಲುಬೆಗೆ ಹಾಕಬೇಕು, ಆತನನ್ನು ಕೊಲೆ ಮಾಡಬೇಕು, ಯೇಸುಸ್ವಾಮಿಯ ಕತೆ ಮುಗಿಸಬೇಕೆಂಬುದಾಗಿ ಹೊಂಚು ಹಾಕುತ್ತಾ ಇದ್ದವರ ಕೈಯಲ್ಲಿ ಯೂದಾಸ್ ಇಸ್ಕಾರಿಯೋತ್ ಎಂಬನು ಸಿಕ್ಕಿಕೊಳ್ಳುತ್ತಾನೆ. ಅವನು ಯಾರು? ಯೇಸುಸ್ವಾಮಿ 12 ಶಿಷ್ಯರಲ್ಲಿ ಒಬ್ಬರು. ಯೇಸುಸ್ವಾಮಿ ಜೊತೆಗೆ ಇದ್ದುಕೊಂಡು ಅದ್ಭುತ ಕಾರ್ಯಗಳನ್ನು ನೋಡಿ, ಯೇಸುಸ್ವಾಮಿಯ ಕನಿಕರ, ದಯೆ, ಪ್ರೀತಿ, ಮನಮರುಗುವ ಎಲ್ಲ ವಿಚಾರಗಳನ್ನು ನೋಡಿ, ದೇವರ ಯೇಸುಸ್ವಾಮಿಯ ಅದ್ಭುತ ಶಕ್ತಿಯನ್ನು ಜೊತೆಗಿದ್ದು ನೋಡಿದವನೇ ಯೇಸುಸ್ವಾಮಿಯ ಶಿಷ್ಯನಾಗಿರಬೇಕು ಎಂಬುದಾಗಿ ಆಸೆಪಟ್ಟು ಆತನನ್ನು ಹಿಂಬಾಲಿಸಿ ಆತನ ಶಿಷ್ಯನಾಗಿ ಆದುಕೊಳ್ಳಲ್ಪಟ್ಟವನೇ ಈ ಒಂದು ಯೂದಾಸ್ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವರು ಹೇಳುತ್ತಾ ಇದ್ದಾನೆ, ನನ್ನ ಸಂಗಡ ಊಟ ಮಾಡುವ ಒಬ್ಬನೇ ನನ್ನನ್ನು ತೋರಿಸಿಕೊಡುತ್ತಾನೆ. ಇಂತಹ ಒಂದು ಬಿಟ್ರೆಯಲ್ ಅಥವಾ ಇಂಥ ಒಂದು ಮೋಸಗಾರಿಕೆ, ಇಂಥ ಒಂದು ಸಂಚಿಗೆ ಒಳಗಾದ ಯೇಸು ಸ್ವಾಮಿಯ ಜೀವಿತ, ಆತನು ಅರೆಸ್ಟ್ ಮಾಡಲ್ಪಟ್ಟಿದ್ದು ಹೇಗೆ ಎಂಬುದಾಗಿ ನೋಡುವಾಗ, ಯಾರು ಸುಳಿವು ಕೊಟ್ಟರು, ಯೇಸು ಎಲ್ಲಿದ್ದಾರೆ, ಯೇಸುವನ್ನು ಎಲ್ಲಿಗೆ ಹೋಗಿ ಅರೆಸ್ಟ್ ಮಾಡಬಹುದು ಎಂಬುದಾಗಿ ಎಲ್ಲ ಸುಳಿವನ್ನು ಕೊಟ್ಟು ಮಾತ್ರವಲ್ಲದೆ ಮುದ್ದಿಟ್ಟು, ಒಂದು ಮುದ್ದಿನಿಂದ ಯೇಸುಸ್ವಾಮಿಯನ್ನು ಅಳ್ಳಗಳೆದು ಆತನನ್ನು ಬಿಟ್ಟು ತೊರೆದು ಯೇಸುಸ್ವಾಮಿಯನ್ನು ಅವರ ಕೈಗಳಲ್ಲಿ, ಕೊಲೆ ಮಾಡುವವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟವನ ಆಗಿದ್ದನಿವನು. ಯೋಚನೆ ಮಾಡಿ ನೋಡೋಣ, ಯೇಸುಸ್ವಾಮಿಯ ಒಂದು ಜೀವನವನ್ನು, ಗತಿಯನ್ನು ಯೋಚನೆ ಮಾಡಿ ನೋಡ್ರಿ. ಯಾರನ್ನು ನಂಬಿದರೋ, ಇದು ದೇವರ ತೀರ್ಮಾನವಾಗಿ ಇದ್ದರೂ ಕೂಡ, ದೇವರ ತೀರ್ಮಾನವಾಗಿತ್ತು ಈ ರೀತಿಯಾಗಿ ಯೂದಾಸ್ ಇಸ್ಕಾರಿಯೋತ್ ಅವನನ್ನು ತೋರಿಸಿಕೊಡಬೇಕೆಂಬುದಾಗಿ ಇದ್ದರೂ ಕೂಡ, ಇದರಿಂದ ನಮಗೆ ಏನು ತಿಳಿಯ ಬರುತ್ತದೆ ಎಂಬುದಾಗಿ ನೋಡುವಾಗ, ಯೇಸುಸ್ವಾಮಿಯ ಪ್ರೀತಿ, ಯೇಸುಸ್ವಾಮಿಯ ಗುಣ, ತನ್ನನ್ನು ತೋರಿಸಿಕೊಡುವವನು ತನ್ನ ಜೊತೆಯಲ್ಲಿ ಗುಂಪಿನಲ್ಲಿ ಇದ್ದರೂ ಆತನನ್ನು ಹಗೆ ಮಾಡದೆ ಪ್ರೀತಿ ಮಾಡುತ್ತಾ ಇದ್ದರು. ಆತನನ್ನು ತಳ್ಳಿಬಿಡದೆ, ನಿರಾಕರಿಸದೆ ತನ್ನ ಸಂಗಡ ಇಟ್ಟುಕೊಂಡಿದ್ದರು. ಮಾತ್ರವಲ್ಲದೆ ಅವನ ಸಂಗಡ ಕೂತುಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡುತ್ತಾ ಇದ್ದರು. ಇದು ದೇವರ ಪ್ರೀತಿ, ಇದು ಸ್ವಾಮಿಯ ಪ್ರೀತಿಯಾಗಿದೆ. ಇವತ್ತು ಕೂಡ ನಿಮ್ಮ ಜೀವನದಲ್ಲಿ ಇಂತಹ ಸಂಗತಿಗಳು ನಡೀತಾ ಇದ್ದರೂ ನಾವು ಪ್ರೀತಿ ತೋರಿಸುವವರಾಗಿರಬೇಕು. ಹಾಲೆಲೂಯ. ಹಗೆ ಮಾಡುವವರಾಗಿ ಅಲ್ಲ, ಸೇಡು ಮಾಡುವವರಾಗಿ ಅಲ್ಲ, ಯೇಸು ಸ್ವಾಮಿಯ ಹಾಗೆ ಪ್ರೀತಿ ತೋರಿಸುವವರಾಗಿ, ಕನಿಕರ ತೋರಿಸುವವರಾಗಿ, ಕಡೆಯ ತನಕ ಅವರನ್ನು ನೋಡಿಕೊಳ್ಳುವವರಾಗಿ ಇರಬೇಕು ಎಂಬುದಾಗಿ. ಹಾಲೆಲೂಯ. ಯೂದಾಸ್ ಇಸ್ಕಾರಿಯೋತ್ ಎಂಬವನು, ಹಾಲೆಲೂಯ, ಅವನು ತನ್ನ ಜೀವನವನ್ನು ಕಳೆದುಕೊಂಡನು. ಆತನು ಮಾಡಿದ ಆ ತಪ್ಪು ಅವನನ್ನು ಕಾಡಿತು, ಅವನನ್ನು ಬದುಕಲಿಕ್ಕೆ ಬಿಡಲಿಲ್ಲ. ಆ ತಪ್ಪು ನಿರ್ಣಯ, ಅಪರಾಧದ ನಿರ್ಣಯ ಅವನನ್ನು ಕೊಂದು ಹಾಕಿತು, ಆತ್ಮಹತ್ಯೆಗೆ ಪ್ರೇರೇಪಿಸಿತು. ಇವತ್ತು ಕೂಡ ನೋಡಿರಿ, ಇಂತಹ ಕಾರ್ಯಗಳಿಗೆ ನಾವು ಜಾಗ ಕೊಡದೆ ಯೇಸುವಿನ ಹಾಗೆ, ಯೇಸುವಿನ ಹಾಗೆ ಯೇಸು ಆತನ ಸಂಗಡ ಊಟ ಮಾಡಿದನೆಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇಂತಹ ಪರಿಸ್ಥಿತಿಗಳಲ್ಲಿ ನಾವು ಇರಬಹುದು, ಹಾದು ಹೋಗಿರಬಹುದು, ಹಾದು ಹೋಗುತ್ತಾ ಇರಬಹುದು, ಹಾದು ಹೋಗುವ ಪರಿಸ್ಥಿತಿಗಳು ಬರಬಹುದು. ನಮ್ಮ ಜೊತೆಯಲ್ಲಿ ಊಟ ಮಾಡಿದವರೇ ನಮಗೆ ವಿರೋಧವಾಗಿ ಕೈ ಎತ್ತುವವರಾಗಿಯೂ, ನಮ್ಮನ್ನು ತೋರಿಸಿಕೊಡುವವರಾಗಿಯೂ, ನಮಗೆ ಮೋಸ ಮಾಡುವವರಾಗಿರುವ ಈ ಜಗತ್ತಿನಲ್ಲಿರುವ ನಾವು ಯೇಸು ಸ್ವಾಮಿಯ ಪ್ರೀತಿಯನ್ನು ಇಂದ ತುಂಬಿಕೊಂಡವರಾಗಿರಬೇಕು. ಈ ದಿನಗಳಲ್ಲಿ ಇದನ್ನೇ ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಯೇಸುವಿನ ಪ್ರೀತಿಯನ್ನು ಧ್ಯಾನ ಮಾಡುವ ಈ ಒಂದು ತಿಂಗಳು ಆತನ ತ್ಯಾಗ, ಆತನ ಮರಣ, ಆತನ ಶಿಲುಬೆಯ ಬಾಧೆಗಳನ್ನು ಧ್ಯಾನ ಮಾಡುತ್ತಾ ಇರುವಾಗ ನೆನಪಿನಲ್ಲಿಟ್ಟುಕೊಳ್ಳೋಣ, ಯೇಸು ಸ್ವಾಮಿ ಯಾರನ್ನೂ ಹಗೆ ಮಾಡಲಿಲ್ಲ, ಅವರನ್ನು ತೋರಿಸಿಕೊಡುವವರನ್ನು ಕೂಡ ಪ್ರೀತಿ ಮಾಡಿದರು. ಇವರೇ ಇಂತಹ ಪ್ರೀತಿ ಈ ದಿನಗಳಲ್ಲಿ ನನಗೆ ಕಲಿಸಿಕೊಡು ಸ್ವಾಮಿ. ನಾನು ಅಯ್ಯ ಕ್ರೈಸ್ತನು, ನಾನು ವಿಶ್ವಾಸಿ, ಆದರೆ ಏಸಪ್ಪ ನಿನ್ನ ಹಾಗೆ ನಿನ್ನ ಪ್ರೀತಿಯಿಂದ ನನ್ನನ್ನು ತುಂಬಿಸು ರಾಜ. ಹಾಲೆಲೂಯ. ನನ್ನನ್ನು ಹಗೆ ಮಾಡುವವರು, ನನ್ನನ್ನು ಕೊಲೆ ಮಾಡುವವರು, ನನ್ನನ್ನು ನಿರಾಕರಿಸುವವರು, ತಿರಸ್ಕಾರ ಮಾಡುವವರ ಮಧ್ಯದಲ್ಲೇ ನಿನ್ನ ಪ್ರೀತಿಯಿಂದ ನನ್ನನ್ನು ತುಂಬಿಸು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನೋಡಿರಿ, ಯೋಚನೆ ಮಾಡಿ ನೋಡಿರಿ. 30 ಬೆಳ್ಳಿ ಕಾಸಿಗಾಗಿ ಯೂದ ಇಸ್ಕಾರಿಯೋತನು ತನ್ನ ಗುರು, ತನ್ನ ಸ್ವಾಮಿ, ತನ್ನ ಯಜಮಾನನನ್ನು, ತನ್ನ ದೇವರನ್ನು ಆತನು ತೋರಿಸಿಕೊಟ್ಟನೆಂಬುದಾಗಿ ನಾವು ಗೊತ್ತಿದೆ ನಮಗೆ, ನಾವು ನೋಡುತ್ತಾ ಇದ್ದೇವೆ, ಇವತ್ತು ಕೂಡ ಓದಿದ್ದೇವೆ. ಯೇಸುಸ್ವಾಮಿ ಪ್ರೀತಿ ಮಾತ್ರ ಬದಲಾಗಲಿಲ್ಲ. ಯೇಸುಸ್ವಾಮಿ ಅವನು ಬದಲಾಗಬೇಕೆಂಬುದಾಗಿ ಅಂದುಕೊಂಡರು, ಆದರೆ ಆತನು ಬದಲಾಗದೆ ತನ್ನ ಜೀವನವನ್ನು ಅಂತ್ಯ ಮಾಡಿಕೊಂಡನು. ಇವತ್ತು ನಾವು ಕೂಡ ಜಾಗರೂಕರಾಗಿರೋಣ. ಯೇಸುಸ್ವಾಮಿಯನ್ನು ಅಳ್ಳಗಳೆಯುತ್ತಾ ಇದ್ದೀವ? ಕಾಸಿಗೋಸ್ಕರ ಇನ್ನೊಂದಿಗೋಸ್ಕರ ಮನುಷ್ಯರ ಮುಂದೆ ಅಳ್ಳಗಳೆಯುತ್ತಾ ಇದ್ದೀವ? ಮನುಷ್ಯರ ಮುಂದೆ ದೇವರ ದೂಷಣೆ ಆಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಾ ಇದ್ದೀವ? ಅಥವಾ ದೇವರ ನಾಮದ ಮಹಿಮೆಗಾಗಿ ನಡೆದುಕೊಳ್ಳುತ್ತಾ ಇದ್ದೀವ? ದೇವರ ಪ್ರೀತಿಯನ್ನು ಸವಿದಿರುವ ನಾವು ಆ ಪ್ರೀತಿಗೆ ಪಾತ್ರರಾಗಿಯೂ ಆ ಪ್ರೀತಿ ತುಂಬಿದವರಾಗಿಯೂ ಒಂದು ಉದಾಹರಣೆಯಾಗಿಯೂ ಜೀವನ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.